ಇನ್ನು ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬರ್ತಾ ಇದೆ. ಸಿಎಂ ಬದಲಾವಣೆ ವಿಚಾರ ತೀವ್ರವಾಗಿ ಚರ್ಚೆ ಆಗ್ತಾ ಇರುವಾಗ ಸಿಎಂ siddaramaiah ಅವರ ಸಂಧ್ಯಾಕಾಲ ಏನಿದೆ ಅದರ ಬಗ್ಗೆ ಚರ್ಚೆ ಆಗ್ತಾ ಇರಬೇಕಾದ್ರೆ ದಲಿತ ಸಿಎಂ ಬೇಕು ಅನ್ನುವಂತಹ ಒಂದು ಕೂಗು ತೀವ್ರವಾಗ್ತಾ ಇದೆ. ದಲಿತ ಸಿಎಂ ಕೂಗು ಮತ್ತೆ ವೇಗ ಪಡ್ಕೊಳ್ತಾ ಇದೆ. ಹಾಗಾದ್ರೆ ಇಷ್ಟೊಂದು ವೇಗ ಪಡೆದುಕೊಳ್ತಾ ಇರೋದು ಯಾಕೆ? ಸಿಎಂ ಹಾಗೂ ಡಿಕೆಶಿ ನಡುವಿನ ಕುರ್ಚಿ ಕಾಳಗದಿಂದಾಗಿ ವೇಗ ಪಡೆದುಕೊಳ್ತಾ ಇದೆಯಾ? ಇಬ್ಬರ ನಡುವೆ ತೀವ್ರವಾಗ್ತಾ ಇದೆ ಕುರ್ಚಿ ಕಾಳಗ. ಹೀಗಾಗಿ ದಲಿತ ಸಿಎಂ ಮುನ್ನೆಲೆಗೆ ಏನಾದರೂ ತಂದಿದ್ದೇ ಆದ್ರೆ ದಲಿತರಿಗೆ ಅವಕಾಶ ಸಿಗಬಹುದು ಅಂತ ಹಿಂದುಳಿದ ವರ್ಗಗಳ ನಾಯಕರು ಏನಾದರೂ ಇದಾರಾ? ಕೆಎಚ್ ಮುನಿಯಪ್ಪ ಅವರ ಹೆಸರು ಮುನ್ನೆಲೆಗೆ ಬಂದಿದ್ಯಾಕೆ? ಹಾಗಾದ್ರೆ ಪರಮೇಶ್ವರ್ ಸಿಎಂ ಆಗಬೇಕು ಅಂತ ಬೆಂಬಲಿಗರು ಘೋಷಣೆ ಯಾಕೆ ಕೂಗ್ತಾ ಇದ್ದಾರೆ? ಹಾಗಾದ್ರೆ ದಲಿತ ಸಮಾವೇಶ ಮಾಡೋದಕ್ಕೆ ದಲಿತ ನಾಯಕರು ಮುಂದಾಗಿದ್ಯಾಕೆ? ಇತ್ತ ದಲಿತ ನಾಯಕರು ಮತ್ತೊಂದೆಡೆ ದಲಿತ ಸಮಾವೇಶ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ತಮ್ಮ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. cm race ಗೆ satish jarkiholi ಅವರ ಹೆಸರು ಕೂಡ ತೇಲಿಬಿಟ್ಟಿದ್ರು ಯತೀಂದ್ರ. ಈಗ ಆ ನಿಟ್ಟಿನಲ್ಲಿ ದಲಿತ ಸಚಿವ ಶಾಸಕರೆಲ್ಲರೂ ಕೂಡ ಒಂದಾದ್ರ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ದಲಿತ ಸಿಎಂ ಕೂಗು ಜೋರು ಮಾಡಿ ವರಿಷ್ಠರ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಏನಾದರೂ ನಡೀತಾ ಇದೆಯಾ? ದಲಿತರಿಗೆ ಅವಕಾಶ ಕೊಟ್ಟಿಲ್ಲ ಎಂಬ ಸಂದೇಶ ರವಾನೆ ಮಾಡೋದಕ್ಕೆ ಈ ರೀತಿಯಾಗಿ ಈ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆಯಾ? ನವೆಂಬರ್ ಕ್ರಾಂತಿ ಚರ್ಚೆ ಬೆನ್ನಲ್ಲೇ ದಲಿತ ಸಿಎಂ ಕೂಗು ಜೋರಾಗಿದ್ದು ಯಾಕೆ ಹಾಗಾದ್ರೆ? ಈ ರೀತಿ ಹಲವಾರು ಪ್ರಶ್ನೆಗಳು ಎದುರಾಗ್ತಾ ಇದೆ, ತೀವ್ರ ಕುತೂಹಲ ಎದುರಾಗ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ಧಾರ ಏನಾಗಿರುತ್ತೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಏನೇ ಮಾಡಿದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ನಿರ್ಧಾರ ಅಂತಿಮ ಅನ್ನುವಂತಹ ವಿಚಾರ ಈಗ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಸಿಎಂ siddaramaiah ಅವರು ಕೂಡ ಹೇಳಿದ್ದು ಅದೇ ಮಾತು, DCM dk shivakumar ಅವರು ಹೇಳ್ತಾ ಇರೋದು ಅದೇ ಮಾತು. ಬದಲಾವಣೆ ಆಗತ್ತೆ ಅನ್ನುವಂತಹ ಊಹಾಪೋಹಗಳ ನಡುವೆ, ಚರ್ಚೆಗಳ ನಡುವೆ ಎಲ್ಲರೂ ಹೇಳ್ತಾ ಇರುವಂಥದ್ದು ಹೈಕಮಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಹೈಕಮಾಂಡ್ ಕಡೆಗೆ ಬೊಟ್ಟು ಮಾಡ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರ ಮಾಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ದಲಿತರಿಗೆ ಮಣೆ ಹಾಕತ್ತಾ ಅಥವಾ ನಿಜವಾಗ್ಲೂ ಅಧಿಕಾರ ಬದಲಾವಣೆ ಆಗತ್ತಾ ಅಥವಾ ಕೇವಲ ಸಂಪುಟ ಪುನರ್ರಚನೆ ಮಾತ್ರ ಆಗತ್ತಾ ಕಾದ್ ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಒಂದೆರಡು ವಿಚಾರಗಳಲ್ಲ, ಸಾಕಷ್ಟು ವಿಚಾರಗಳು ರಾಜ್ಯ ರಾಜಕಾರಣದಲ್ಲಿ ಭಾರಿ ಬಿರುಗಾಳಿಯನ್ನೇ ಎಬ್ಬಿಸ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದು ಕಡೆ ಸಿಎಂ siddaramaiah ಅವರು ಸಂಧ್ಯಾಕಾಲದಲ್ಲಿ ಇದ್ದಾರೆ ಅಂತ ಯತೀಂದ್ರ ಹೇಳ್ತಾರೆ, siddaramaiah ನವರು ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದೇ ಫೈನಲು ಅಂತ ಅವ್ರು ಹೇಳ್ತಾರೆ. ಮತ್ತೊಂದೆಡೆ DCM dk shivakumar ಅವರು ಕೂಡ ಆ ಸಿಎಂ ಆಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದಾಗ ಅವರು ಕೂಡ ಅಲ್ಲಗಳಿತಾ ಇಲ್ಲ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಖಚಿತನ ಹೇಗೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ರಾಜಣ್ಣ ಅವ್ರು ಹೇಳ್ತಾ ಇದ್ರು ಸೆಪ್ಟೆಂಬರ್ ನವೆಂಬರ್ ನಲ್ಲಿ ಕ್ರಾಂತಿ ಆಗತ್ತೆ ಅಂತೇಳಿ. ಎಲ್ಲರೂ ಕೂಡ ಅದನ್ನ ಅಲ್ಲಗಳಿತಾ ಇದ್ರು. ಆದ್ರೆ ಈಗ ನವೆಂಬರ್ ಎದುರಾಗಿರೋದ್ರಿಂದ ಸಾಕಷ್ಟು ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇದೆ. ಈ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ಕ್ರಾಂತಿಯ ಮುನ್ಸೂಚನೆಗಳು ಸಿಗ್ತಾ ಇದೆ. ಆದ್ರೆ ರಾಜಕಾರಣದಲ್ಲಿ ಏನಾದ್ರೂ ವಿಪ್ಲವಗಳಾಗತ್ತಾ ಅನ್ನುವಂತ ಕುತೂಹಲ, ಅನುಮಾನ ಎರಡೂ ಕೂಡ ಎದುರಾಗ್ತಾ ಇದೆ. ಮುಖ್ಯಮಂತ್ರಿಗಳು ಇಲ್ಲಿಯವರೆಗೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತೇಳಿ ಹೇಳ್ತಾ ಇದ್ರು siddaramaiah ಅವರು. ದೆಹಲಿಯಲ್ಲಿ ಕೂಡ ಅದೇ ಮಾತನ್ನ ಹೇಳಿದ್ರು. ಆದ್ರೆ ಮಂಗಳೂರಿನಲ್ಲಿ ನಿನ್ನೆ ವರದಿಯನ್ನ ಬದಲಾಯಿಸಿದಂತೆ ಕಾಣಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಮೆತ್ತಗಾಗಿದ್ದಾರೆ ಮುಖ್ಯಮಂತ್ರಿಗಳು. ಹೈಕಮಾಂಡ್ ನಿರ್ಧಾರವನ್ನ ಮಾಡುತ್ತೆ 5 ವರ್ಷ ಮುಂದುವರಿಯೋದನ್ನ ಅಂತೇಳಿ ಹೇಳಿಕೆಯನ್ನ ಕೊಟ್ಟ ನಂತರ ಸಹಜವಾಗಿ ಕೆಲವು ಕುತೂಹಲಗಳು ಕೂಡ ಈಗ ಎಡೆ ಮಾಡಿಕೊಡ್ತಾ ಇದೆ. ಅದಕ್ಕೆ ಪೂರಕವಾಗಿ dk shivakumar ಅವರು ಕೂಡ ಮುಖ್ಯಮಂತ್ರಿಗಳೇ ಹೇಳಿದ್ಮೇಲೆ ಇನ್ನೇನಿದೆ, ಎಲ್ಲವೂ ಆಗೋಯ್ತಲ್ಲ ಅಂತೇಳಿ ಅವರು ಆ ಧಾಟಿಯಲ್ಲೇ ಹೇಳಿದ್ದಾರೆ. ನನಗೆ ಮುಖ್ಯಮಂತ್ರಿ ಸ್ಥಾನ ಇನ್ನೇನು ಶೀಘ್ರದಲ್ಲೇ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನ dk shivakumar ಅವರು ಕೂಡ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ ನನ್ನನ್ನ ಯಾವುದೇ ಕಾರಣಕ್ಕೂ ಕೂಡ ಕೆಳಗಡೆ ಇಳಿಸೋದಿಲ್ಲ, ನನ್ನನ್ನೇ 5 ವರ್ಷ ಮುಂದುವರಿಯುತ್ತೆ, ಅದಕ್ಕೆ ಬೇಕಾದಂತ ಎಲ್ಲ ಸ್ಟ್ರಾಟಜಿಗಳನ್ನ ನಾವು ಮಾಡ್ಕೊಂಡಿದ್ದೇವೆ ಅಂತೇಳಿ siddaramaiah ಅವರು ಕೂಡ ಪರೋಕ್ಷವಾಗಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಇದರ ನಡುವೆ ದಲಿತ ಸಿಎಂ ಕೂಗು ಕೂಡ ಈಗ ಹೆಚ್ಚಾಗ್ತಾ ಇದೆ. ಒಂದು ಕಡೆ satish jarkiholi ಅವರ ಹೆಸರು ಮುಖ್ಯಮಂತ್ರಿ ಗಾದಿಗೆ ಬರ್ತಾ ಇದೆ, ಮತ್ತೊಂದು ಕಡೆ ಪರಮೇಶ್ವರ್ ಮುನಿಯಪ್ಪ ಅವರ ಹೆಸರುಗಳು ಕೂಡ ಈಗ ಮುಂಚೂಣಿಗೆ ಬರ್ತಾ ಇದೆ. ಬೃಹತ್ ದಲಿತ ಸಮಾವೇಶವನ್ನ ಮಾಡುವ ಮೂಲಕ ಅಲ್ಲಿ ದಲಿತ ಸಿಎಂ ಕೂಗಿಗೆ ಬಲವನ್ನ ಕೊಡಬೇಕು ಅಂತೇಳಿ ಈಗಾಗಲೇ ದಲಿತ ಸಮುದಾಯದ ಸಚಿವರು ಮತ್ತೆ ಶಾಸಕರು ಮುಂದಾಗಿದ್ದಾರೆ. ಅದಕ್ಕೆ ಪ್ರಯತ್ನಗಳನ್ನು ನಡೆಸಿದ್ದಾರೆ. ಒಂದು ವೇಳೆ ಏನಾದ್ರೂ ಹೈಕಮಾಂಡ್ siddaramaiah ನವರ ಬಗ್ಗೆ ಬೇರೆ ರೀತಿಯಾದಂತಹ ಕ್ರಮವನ್ನ, ನಿರ್ಧಾರವನ್ನ ಜರುಗಿಸಿದ್ದೇ ಆದ್ರೆ ಆ ಸಂದರ್ಭದಲ್ಲಿ ಈ ದಲಿತ ಸಿಎಂ ಕೂಗನ್ನ ಮತ್ತಷ್ಟು ಹೆಚ್ಚು ಮಾಡೋದಕ್ಕೆ ಈಗ ಆ ದಲಿತ ಸಮುದಾಯದ ನಾಯಕರು ಮುಂದಾಗಿದ್ದಾರೆ. ಕಾರಣ siddaramaiah ನವರ ಬೆಂಬಲಿಗರೇ ಅನ್ನುವಂಥದ್ದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತೊಂದು ಕಡೆ ನನಗೆ ಹೈಕಮಾಂಡ್ ಇದೆ, ಹೈಕಮಾಂಡ್ ನನ್ನ ನಿರೀಕ್ಷೆಯನ್ನ ಹುಸಿಗೊಳಿಸೋದಿಲ್ಲ, ನನ್ನ ಕನಸನ್ನ ಈಡೇರಿಸುತ್ತೆ ಅಂತೇಳಿ dk shivakumar ಕೂಡ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಅವರ ಬೆಂಬಲಿಗರು ಅಲ್ಲೊಬ್ರು ಇಲ್ಲೊಬ್ರು ಹೇಳಿಕೆಗಳನ್ನ ಕೊಡ್ತಾ ಇದ್ರು dk shivakumar CM ಆಗ್ತಾರೆ ಅನ್ನುವಂಥದ್ದನ್ನ. dk shivakumar ಎಲ್ಲೂ ಕೂಡ ಮಾತನಾಡಿರ್ಲಿಲ್ಲ. ನನ್ಗೆ ಹೈಕಮಾಂಡ್ ಇದೆ, ನನ್ನ ಪ್ರಾರ್ಥನೆ ಫಲಿಸುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಈಗ ಸಹಜವಾಗಿ ಕುತೂಹಲ ಎದುರಾಗ್ತಾ ಇರುವಂತದ್ದು 2.5 ವರ್ಷಗಳು ಈಗ ನವೆಂಬರ್ ನಲ್ಲಿ ಪೂರ್ಣ ಆಗ್ತಾ ಇರೋದ್ರಿಂದ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡ್ತಾರಾ ಅಥವಾ siddaramaiah ನವರನ್ನೇ ಮುಂದುವರಿಸ್ತಾರಾ, ಇಲ್ಲ dk shivakumar ಅವರನ್ನ ತಂದು ಕೂರಿಸ್ತಾರಾ, ಅಥವಾ ಸರ್ಕಾರಕ್ಕೆ ಏನಾದ್ರೂ ಗಂಡಾಂತರಗಳು ಎದುರಾಗತ್ತಾ ಅನ್ನುವಂತಹ ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ siddaramaiah ಆಪ್ತ ಬಳಗ ಸಾಕಷ್ಟು ತಯಾರಿಯನ್ನ ಮಾಡ್ಕೊಳ್ಳಂತೆ ಕಾಣಿಸ್ತಾ ಇದೆ. satish jarkiholi ಅವರು ಕೂಡ ನನ್ನ ಬಳಿ 40 ಜನ ಶಾಸಕರಿದ್ದಾರೆ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಅದರ ಜೊತೆಗೆ ಈ ಹಿಂದೆ 2 ಬಾರಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಫೋಟೋ ಕೂಡ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಅದರ ಅರ್ಥ ಸಾಕಷ್ಟು ಇದೆ. ಮುಂದೆ ಏನೋ ರಾಜ್ಯದಲ್ಲಿ ಬೆಳವಣಿಗೆಗಳು ನಡೆದಿದ್ದೆ ಆದ್ರೆ ಕುಮಾರಸ್ವಾಮಿ ಅವರ ಜೊತೆ ನಾನು ಮಾತುಕತೆಯನ್ನು ನಡೆಸ್ತೇನೆ ಅನ್ನುವಂತ ಒಂದು ಸಂದೇಶವನ್ನ satish jarkiholi ಅವರು ಅವತ್ತೇ ಕೊಟ್ಟಂತೆ ಕಾಣಿಸ್ತಾ ಇದೆ. ಅದಕ್ಕೆ ಪೂರಕವಾಗಿ ಈಗ 40 ಜನ ಶಾಸಕರು ನನ್ನ ಜೊತೆಗಿದ್ದಾರೆ ಅನ್ನುವಂತ ಮಾತನ್ನು ಅವರು ಹೇಳಿರುವಂತದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ವಿಪ್ಲವಗಳು ಸಂಭವಿಸುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಹೈಕಮಾಂಡ್ ನಿರ್ಧಾರದ ಮೇಲೆ ಇದೆಲ್ಲವೂ ಕೂಡ ನಿಂತಿದೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.